ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಬಾಲೆ, ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಯಾಕೆ ಇವತ್ತು ಈ ಲೈನಿನ ಜೊತೆಗೆ ಹಾಡನ್ನು ವಿಡಿಯೋನ ಶುರು ಮಾಡ್ತಿದ್ದಾರೆ ಅಂತ ನೀವು ತಿಳ್ಕೊಂಡಿದ್ದೀರಾ? ಹೌದು, ಇವತ್ತು ನನ್ನ ಟಾಪಿಕ್ ಬಂದ್ಬಿಟ್ಟು ಜಾನಪದ ಕಲೆಯ ಬಗ್ಗೆ, ಜಾನಪದ ಉಳಿವು ಮತ್ತು ಅಳಿವಿನ ಬಗ್ಗೆ. ಆ ಟಾಪಿಕ್ಕನ್ನು ಇಟ್ಕೊಂಡು ಇವತ್ತು ನಾನು ಬಂದಿದ್ದೀನಿ. ಬನ್ನಿ ಹಾಗಾದರೆ ಶುರು ಮಾಡೋಣ ಇವತ್ತಿನ ವಿಡಿಯೋನ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ಶುರು ಮಾಡ್ಕೊಂಡಿದ್ದೀರಿ, ಹೊಸದಾಗಿ ನೋಡ್ತಾ ಇದ್ದೀರಿ, ಅವರೆಲ್ಲರೂ ನನ್ನ ಚಾನಲನ್ನು ಕನೆಕ್ಟ್ ಮಾಡಿಕೊಂಡು ಬೆಲ್ ಐಕನ್ನ ಒತ್ತಿಟ್ಕೊಳ್ಳಿ. ನನ್ನ ವಿಡಿಯೋದ ಮೊದಲ ನೋಟಿಫಿಕೇಷನ್ ನಿಮಗೆ ಬರೋ ಹಾಗೆ ಮಾಡಿಟ್ಕೊಳ್ಳಿ ಅಂತ ಹೇಳ್ತಾ, ಹಾಗೆಯೇ ವಿಡಿಯೋಗಳನ್ನು ಶೇರ್ ಮಾಡಿ. ಇನ್ನು ಆಲ್ರೆಡಿ ನನ್ನ ಪ್ರೇಕ್ಷಕ ಬಂಧುಗಳೆಲ್ಲರೂ ಕನೆಕ್ಟ್ ಆಗಿದ್ದಾರೆ, ಸಬ್ಸ್ಕ್ರೈಬ್ ಆದವರಿಗೆ ನನ್ನ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದ್ರ ಜೊತೆಗೆ ಶೇರನ್ನು ಅಗತ್ಯವಾಗಿ ಮಾಡಿ. ವಿಡಿಯೋ ವೈರಲ್ ಆಗೋದರಲ್ಲಿ ಹೆಚ್ಚಾಗಿ ಸಂಭವ ಹೆಚ್ಚು ಅಂತ ಹೇಳ್ತಾ ಇದ್ದೀನಿ. ಈಗಿನ ವಾತಾವರಣಕ್ಕೆ ಜಾನಪದ ಕಲೆ ಬಹಳಷ್ಟು ಕೆಳಗಿನ ಮಟ್ಟಕ್ಕೆ ಇಳಿತಾ ಇದೆ. ಅದು ಬೆರಳಿನ ಎಣಿಕೆಯಷ್ಟು ಜನ ಆ ಕಲೆಯನ್ನು ಇನ್ನೂ ಕೂಡ ಒಂದಿಷ್ಟು ಹತ್ತಿರದಲ್ಲಿ ಅದನ್ನು ಇಟ್ಟು ಬೆಳೆಸ್ತಿದ್ದಾರೆ, ಎಳ್ಕೊಂಡು ತಗೊಂಡು ಬರ್ತಾ ಇದ್ದಾರೆ ಅನ್ನುವ ನಿಟ್ಟಿನಲ್ಲಿ ಈಗ ಜನಪದ ಕಲೆ ಉಳ್ಕೊಂಡಿದೆ. ಇದೊಂದೇ ಅಂತಲ್ಲ, ನಿಮಗೆ ಜಾನಪದ ಆಗಿರ್ಬೋದು, ಭಜನೆ ಅಂತ ಆಗಿರ್ಬೋದು, ಮತ್ತು ಡೊಳ್ಳು ಕುಣಿತ, ಕೋಲಾಟ, ಹಾಗೆಯೇ ಇನ್ನೂ ಅಷ್ಟು ಕರಡಿ ಮಜಲು, ಹಾಗೆಯೇ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಬಂದರೆ ಇಲ್ಲಿ ಹುಲಿಯಾಟ, ಹಾಗೆಯೇ ಯಕ್ಷಗಾನ ಮತ್ತು ಇಂಥವೆಲ್ಲ ವಿಷಯ, ಬಯಲಾಟಗಳು, ನೃತ್ಯಗಳು ಇವೆಲ್ಲವೂ ಕೂಡ ಹೆಚ್ಚಾಗಿ ಇಳುವಿನ ರೀತಿಯಲ್ಲಿ ಹೋಗ್ತಾ ಇದೆ. ಕಾರಣ ಜಗತ್ತು, ದೇಶ ಮತ್ತು ಜನರು ಅಪ್ಡೇಟ್ ಆಗ್ತಿರೋದಕ್ಕೆ ಇದು ಒಂದು ಸಮಸ್ಯೆ ಅಂತ ಅನಿಸಿರ್ಬೋದು. ಹಾಗೆಯೇ ಇವತ್ತು ನಾನು ಈ ಟಾಪಿಕ್ಕಿನ ವಿಷಯದಲ್ಲೇ ಒಬ್ಬರ ಹೆಸರಿನ ಮೇಲೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅವರ ಹೆಸರು ಮಂಜುಳಾ ಕೊಪ್ಪ ಅಂತ ಇಲ್ಲಿ ನನ್ನ ಪಕ್ಕದಲ್ಲಿ ವಿಡಿಯೋ ಅವರದ್ದು ಶೋ ಆಗ್ತಿರತ್ತೆ, ಬೇಕಾದರೆ ನೀವು ನೋಡ್ಬೋದು. ಅವರು ಹಾವೇರಿ ಜಿಲ್ಲೆಯಲ್ಲಿ ಇರುವಂಥವರು, ಜಾನಪದ ಕಲಾವಿದರು. ಹೆಚ್ಚಾಗಿ ಅವರು ಜಾನಪದ ಕಲೆಯನ್ನು ತಮ್ಮ ಒರಿಜಿನಾಲಿಟಿಯ ಹಾಡಿನಿಂದನೇ ಆ ಹಾಡನ್ನು ಹೇಳಿ ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ. ಆ ಯೂಟ್ಯೂಬ್ ಚಾನಲ್ನ ಹೆಸರು ಹಳ್ಳಿ ಸೊಗಡು ಅಂತ. ಅದರಲ್ಲಿ ಅವರು 3040 ಸಬ್ಸ್ಕ್ರೈಬರ್, ಅಂದರೆ ಈ ವಿಡಿಯೋ ನಾನು ಮಾಡಲಿಕ್ಕೆ ಈಗ ಶುರು ಮಾಡಿದ್ದೀನಲ್ವ, ಈ ಟೈಮಿಗೆ ಅವರಲ್ಲಿ 3040 ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಅವರ ಚಾನಲ್ ಲಿಂಕನ್ನು ನಾನು ನನ್ನ ಬಯೋದಲ್ಲಿಡ್ತೀನಿ. ನೀವು ಹೋಗಿ ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಅವರಿಗೆ ಸಹಾಯವನ್ನು ಮಾಡಬೇಕು ಮತ್ತು ಅವರ ಚಾನಲನ್ನು ಬೆಳೆಸಬೇಕು ಅನ್ನೋದು ನನ್ನ ಆಸೆ. ಮತ್ತು ನಿಮ್ಮಲ್ಲಿ ಕೈ ಮುಗಿದು ಕಳಕಳಿ. ಯಾಕಂತ ನಾ ಹೇಳ್ತಾ ಇದ್ದೀನಿ ಅಂದರೆ, ನಾನೀಗ ಮೊದಲೇ ಸ್ಟಾರ್ಟಿಂಗ್ನಲ್ಲೇ ಹೇಳಿದೆ ನಿಮಗೆ, ಜಾನಪದ ಕಲೆ ಆಗಿರ್ಬೋದು ಮತ್ತೊಂದು ಕಲೆಯನ್ನು ಜನ ಹೆಚ್ಚಾಗಿ ಈಗ ಎತ್ತಿ ಹಿಡಿತಾ ಇಲ್ಲ. ಈಗಿನ ಜನ್ರೇಷನ್ ಅನ್ನೋದೇನಿದೆ, ಅವರು ಹೆಚ್ಚಾಗಿ ಈ ಕಲೆಯ ಹಿಂದೆ ಅದು ಏನೋ ನಮಗೆ ಬೇಡದ್ದು ಅನ್ನುವಂಥ ತಾತ್ಪರ್ಯವನ್ನು ನೀಡ್ತಾ ಇದ್ದಾರೆ. ಹಾಗಂತ ಈಗ ಒಂದಿಷ್ಟು ಜನ ಅದೇ ಹಳೆಯ ಹಾಡಿಗೆ ಹೊಸ ಮ್ಯೂಸಿಕ್ಕನ್ನು, ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ಆ ಹಾಡನ್ನು DJ ಮುಖಾಂತರ ಪ್ಲೇ ಮಾಡ್ತಿದ್ದಾರೆ. ಅವರಿಗೆ ಒಂದಿಷ್ಟು ವ್ಯೂಗಳು ಬರ್ತಿದ್ದಾವೆ, ಇಲ್ಲ ಅಂತಲ್ಲ, ಅಥವಾ ಅವರ ವಿಡಿಯೋಗಳು ಓಡ್ತಿದ್ದಾವೆ ಯೂಟ್ಯೂಬ್ನಲ್ಲೂ ಕೂಡ, ಅದು ಅಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಏನು ಅದರ ಮೊದಲ ಹುಟ್ಟು ಏನಿತ್ತು, ಅದರ ಆ ಸಾದಾ ಸಂಗೀತದಲ್ಲಿ ಅದು ಏನು ವಿಜೃಂಭಿಸ್ತಿತ್ತು, ಆ ಜನಪದ ಆಗಲಿ, ಕೋಲಾಟ ಆಗಲಿ, ಕರಡಿ ಮದ್ದಲಾಗಲಿ, ಇವೆಲ್ಲವೂ ಕೂಡ, ಅಥವಾ ನಮ್ಮ ಯಕ್ಷಗಾನ ಇವೆಲ್ಲವೂ ಕೂಡ ಇವು ಅಳಿವು ಉಳಿವಿನ ಪ್ರಶ್ನೆಯಲ್ಲಿದ್ದಾವೆ. ಹಾಗಾಗಿ ಒಬ್ಬೊಬ್ಬರನ್ನು ಇದರ ಮುಖಾಂತರ ಪರಿಚಯ ಮಾಡುವಂಥ ನನ್ನ ಸಣ್ಣ ಉದ್ದೇಶ. ಯಾರು ಹಾಗಾದರೆ ಇವರು? ಮಂಜುಳಾ ಕೊಪ್ಪ, ಹಾವೇರಿ ಹತ್ತಿರ ಇಲ್ಲಿ ಅವರ ಊರು ಹಾವೇರಿಯವರು, ಜಾನಪದ ಕಲಾವಿದರು. ಇವರು 1.5 ವರ್ಷದ ಹಿಂದೆ ಒಂದು ದೊಡ್ಡ ಮನುಷ್ಯನಿಗೆ ಬರುವಂತಹ ರೋಗಗಳಲ್ಲಿ ಒಂದು ದೊಡ್ಡ ರೋಗನೇ ಅಂತ ಹೇಳ್ಬೋದು ಇದು ಆರೋಗ್ಯ ಸಮಸ್ಯೆಯಲ್ಲಿ, ಇದು ಕ್ಯಾನ್ಸರ್. ಇದನ್ನು ಎದುರಿಸಿ ಗೆದ್ದಂಥವ್ರು. ಈಗ ಅದರ ಬುಡದಿಂದಲೇ ಅದನ್ನು ನಿರ್ನಾಮವನ್ನು ಮಾಡಿ ಕೊನೆಯಲ್ಲಿ ಆ ಮನುಷ್ಯರು ಗೆದ್ದಿದ್ದು. ಹೆಚ್ಚಾಗಿ ಕ್ಯಾನ್ಸರ್ನಲ್ಲಿ ಕ್ಯಾನ್ಸರ್ ಗೆದ್ದಿದ್ದಿದೆ ಈ ರೋಗದ ಮತ್ತು ಮನುಷ್ಯನ ಜಂಜಾಟದಲ್ಲಿ ಕ್ಯಾನ್ಸರ್ ಹೆಚ್ಚಾಗಿ ಗೆದ್ದದ್ದಿದೆ, ತನ್ನ ಕೆಲಸವನ್ನು ಮಾಡಿ ಮುಗಿಸುತ್ತೆ. ಆದರೆ ಇವರು ಅದನ್ನು ಸೋಲಿಸಿ ಎದ್ದು ನಿಂತಿದ್ದಾರೆ. 1.5 ವರ್ಷದ ಹತ್ತಿತ್ರದಲ್ಲಿ ಇವರು ಅದನ್ನು ಕ್ಲೀನ್ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಇವರ ಚಾನಲಲ್ಲಿ ಒಳ್ಳೆಯ ಒಳ್ಳೆಯ ವಿಡಿಯೋಗಳಿದ್ದಾವೆ, ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವಿಡಿಯೋಗಳು, ಅವು ಜಾನಪದಕ್ಕೆ ಸಂಬಂಧಪಟ್ಟಂತಹವು. ನೀವು ಅವರ ವಿಡಿಯೋಗಳನ್ನು ಅವರ ಚಾನಲಲ್ಲಿ ಹೋಗಿ ನೋಡಿ ಆನಂದಿಸಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಈಗ ಇವರ ಯಾಕೆ ಇವರದ್ದೇ ಪ್ರಸ್ತಾಪ ಯಾಕೆ ಅನ್ನುವಂಥ ವಿಷಯ ಬಂದಾಗ, ಇವರು ಹತ್ತಿರದಲ್ಲಿ 2023-24ರ 21ನೇ ಸೀಸನ್ನ Zee TVಯ TVS ಸರಿಗಮಕ್ಕೆ ಆಡಿಷನ್ನಿಗೆ ಅಂತ ಹೋಗ್ತಾರೆ ಹುಬ್ಬಳ್ಳಿಯಲ್ಲಿ. ಅಲ್ಲಿ ಅವರು ನೀವು ಅಚ್ಚುಮೆಚ್ಚಿನ ಧಾರಾವಾಹಿ, ನಮ್ಮ ಈಗಿನ ಕಲರ್ಸ್ ಕನ್ನಡದ್ದೇ ಅಚ್ಚುಮೆಚ್ಚಿನ ಒಂದು ಮೊದಲ ಹೆಸರು ಚೇಂಜ್ ಇತ್ತು ಆವಾಗ. ETV Kannada ಅನ್ನುವ ಹೆಸರಿನಲ್ಲಿ ಕಲರ್ಸ್ ಚಾನಲ್ ಮೊದಲು ಪ್ರಸಾರವಾಗ್ತಿತ್ತು. ಆ ಚಾನಲ್ನಲ್ಲಿ 9:30ಗೆ ಒಂದು ಸೀರಿಯಲ್ ಪ್ರಸಾರವಾಗ್ತಿತ್ತು, ಮೂಡಲ ಮನೆ ಅಂತ ನಿಮಗೆ ಗೊತ್ತಿರಬೇಕು. ಮೂಡಲ ಮನೆಯ ಟೈಟಲ್ ಸಾಂಗನ್ನು ಇವರು ಅಲ್ಲಿ ಹುಬ್ಬಳ್ಳಿಯ ಆಡಿಷನ್ನಲ್ಲಿ ಹೋಗ್ತಾರೆ, ಹೋಗಿ ಹಾಡನ್ನು ಹೇಳ್ತಾರೆ ಮೊದಲ ರೌಂಡ್ನಲ್ಲಿ. ಆಮೇಲೆ ಎರಡನೇ ರೌಂಡ್ನಲ್ಲಿ ನಾಗಮಂಡಲ ಫಿಲ್ಮ್ನಿಂದ ಕಂಬದ ಮ್ಯಾಲಿನ ಹಾಡೇನಿದೆ ಅದು ಕೂಡ ಒಂದು ಜಾನಪದಕ್ಕೆ ಸಂಬಂಧಪಟ್ಟದ್ದು. ಅವರ ಕಲ್ಚರ್ ಜಾನಪದಕ್ಕೆ ಸಂಬಂಧ ಆಗಿರೋದ್ರಿಂದ ಅವರು ಈ ಎರಡು ಹಾಡನ್ನು ಅಲ್ಲಿ ಹೇಳ್ತಾರೆ. ಹೇಳಿದಾಗ ಅವರನ್ನು ಮತ್ತು ಜೊತೆಯಲ್ಲಿ ಈ ಏನಿದು ಅವರ ಆರೋಗ್ಯ ಸಮಸ್ಯೆ ಏನಿತ್ತು ಅದನ್ನು ಕೂಡ ಅವರು ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಆದರೆ ಇಲ್ಲಿ ಆಗುವಂಥದ್ದು ಏನಾಗುತ್ತೆ ಅಂದರೆ, ಅವರಿಗೆ ನಿಮಗೆ ತಿಳಿಸಿ ಹೇಳ್ತೇವೆ ಅಂತೇಳಂದು ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಲಿಕ್ಕೆ ಅವರ ಚಾನಲ್ಲಿಗೆ 100 ಕಾರಣಗಳಿರ್ಬೋದು, ಅದನ್ನು ನಾವು ತೀರ್ಮಾನಕ್ಕೆ ಬದ್ದದ್ದು ಅಂತ ವಿಚಾರ ಮಾಡ್ಬೋದು. ಯಾಕಂತೇಳಂದರೆ ಅಲ್ಲಿ ಜಡ್ಜ್ಮೆಂಟ್ನಲ್ಲಿ ಕುಂತವರು ಸಾಧಾರಣ ವ್ಯಕ್ತಿಗಳಾಗಿರಲಿಲ್ಲ, ಏನೋ ಅವರಿಗೆ ಏನೋ ಒಂದು ವಿಷಯ ಆಗಿರುತ್ತೆ, ಅದಕ್ಕಾಗಿ ಅವರು ಆ ನಿರ್ಣಯವನ್ನು ತಗೊಂಡಿರ್ತಾರೆ. ಆದರೆ ನಾನು ಹೇಳೋದು ಏನಂದರೆ, ನಾವು ಇಲ್ಲಿ ಕೂತ್ಕೊಂಡು ಹೇಳೋದು ಸುಲಭ, ಅಲ್ಲಿ ಯಾವ ತಪ್ಪಾಗಿದೆ ಏನಾಗಿದೆ ಅನ್ನುವಂತಹ ವಿಡಿಯೋ ನನ್ನ ಹತ್ರ ಕೂಡ ಇಲ್ಲ. ಹಾಗಾಗಿ ಅವರು ಮೊದಲು ಆಡಿಷನ್ನಿಗೆ ಹೋಗೋಕ್ಕಿಂತ ಮೊದಲು ಯಾವ್ಯಾವ ತಯಾರಿಯಲ್ಲಿ ಹೋಗಿದ್ದರು, ಹೊರಗಡೆ ಏನಾಗಿತ್ತು ಅನ್ನೋ ವಿಡಿಯೋ ಇದೆ, ಅದು ಪಕ್ಕದಲ್ಲಿ ಶೋ ಆಗ್ತಾ ಇದೆ, ನೀವು ನೋಡ್ಬೋದು. ಆದರೆ ಒಳಗಡೆ ಏನಾಗಿತ್ತು ಅನ್ನುವಂಥದ್ದಿಲ್ಲ. ಅವರಿಗೆ ನಾನು ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಹೇಳಿದ್ದು, ಬಹಳ ಒಳ್ಳೆಯ ರೀತಿಯಲ್ಲಿ ಬ್ರದರ್ ನಾನು ಹಾಡನ್ನು ಹೇಳಿದೆ, ಆದರೆ ಒಂದು ಯಾವಕ್ಕೂ ಕಾರಣ ನನ್ನನ್ನು ರಿಜೆಕ್ಟ್ ಮಾಡಿದ್ರು, ಅದು ಅವರವರ ಭಾವನೆ ಇರ್ಬೋದು, ಹಾಗಾಗಿ ಆಗಲಿಲ್ಲ ಈ ಬಾರಿಗೆ ಅನ್ನುವಂಥದ್ದು ನನ್ನ ಹತ್ರ ಹೇಳಿಕೊಂಡ್ರು. ನನಗೆ ಇಲ್ಲಿ ಪ್ರಶ್ನೆ ಹುಟ್ಟೋದು, ಅದರ ತದ್ವಿರುದ್ಧವಾಗಿ ಜಾನಪದ ಕಲೆ ಅನ್ನೋದು ಒಂದು ಟೈಮಿಗೆ ಯಾವ ಲೆಕ್ಕದಲ್ಲಿ ಇತ್ತು ಅಂದರೆ, ನಾವು ಅದನ್ನು ಕೇಳಿ ಕೇಳಿ ಆನಂದಿಸ್ತಿದ್ದಂಥ ಕಾಲ. ನನಗೆ ಈಗ 42 ವರ್ಷದ ಅಂದಾಜು. ಆದರೆ ನಾನು ಕೂಡ ಜಾನಪದ ಗೀತೆಯನ್ನು ಚಂದನದಲ್ಲಿ ಮತ್ತು ಕ್ಯಾಸೆಟ್ನಲ್ಲಿ ಮತ್ತು CDಯಲ್ಲಿ ಹಾಕಿ ಕೇಳಿದಂಥವನು. ಖುಷಿ, ಅದು ಒರಿಜಿನಲಿಟಿಯಿಂದ ಕೇಳಿದವನು. ಈಗಿನ DJ ಹಾಡುಗಳಿಗೆ ಅಷ್ಟು ಒಗ್ಗುತನ ಖುಷಿ ಅನಿಸುತ್ತೆ ಆ 10 ನಿಮಿಷದಲ್ಲಿ, ಆದರೆ ಒರಿಜಿನಲ್ಲಿಗೆ ಏನಿದೆಯೋ ಅದನ್ನು ಬದಲಾವಣೆ ಮಾಡಲಿಕ್ಕಾಗಲ್ಲ. ಹಾಗಾಗಿ ನಾನು ಹೇಳೋದು, ಜಾನಪದ ಕಲೆಯನ್ನು ತಿರಸ್ಕಾರ ಮಾಡ್ತಿದ್ದಾರೆ ಜನ. TV ಚಾನಲ್ಗಳಲ್ಲೂ ಕೂಡ TRPಗೋಸ್ಕರ ಯಾರು ಅತ್ಯುನ್ನತ ಪರಿಸ್ಥಿತಿಯಲ್ಲಿದ್ದಾರೆ, ಒಳ್ಳೆಯ ಪರಿಸ್ಥಿತಿಯಲ್ಲಿದ್ದಾರೆ ಅಂಥವರನ್ನು ಸೆಲೆಕ್ಟ್ ಮಾಡ್ಕೊಳ್ತಾರೆ. ಅದು ಜಾನಪದ ಕಲೆ ಆಗಿರ್ಬೋದು, ಮತ್ತೊಂದಕ್ಕಾಗಿರ್ಬೋದು. ಅವರ ಯಾರು ಸ್ಟ್ರಾಂಗ್ ಆಗಿದ್ದಾರೆ, ಯಾರು ಹಾಡಿನಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ ಅಂಥವರನ್ನು ಆರಿಸ್ಕೊಂಡಿದ್ದಾರೆ, ಒಂದಿಷ್ಟು ಜನರನ್ನು ತಿರಸ್ಕಾರ ಮಾಡಿದ್ದಾರೆ. ಅದರಲ್ಲಿ ಇನ್ನೊಬ್ಬರ ಹೆಸರು ಕೂಡ ಇದೆ, ಭಾರತಿ ವರ್ಧಮಾನ್ ಚಬ್ಬಿ ಭಾರತಿ ವರ್ಧಮಾನ್ ಚಬ್ಬಿ ಅನ್ನೋರು ಕೂಡ ರಿಜೆಕ್ಟ್ ಆಗ್ತಾರೆ. ಇವರೆಲ್ಲ ಜಾನಪದ ಕಲೆಗಾರರು. ಏನೋ ಒಂದು ಆಸೆಯನ್ನು ಇಟ್ಕೊಂಡು ಹೋಗಿರ್ತಾರೆ, ನಾವು ಆಗ್ತೇವೆ ಅಂತ. ಅಲ್ಲಿ ರಿಜೆಕ್ಟ್ ಅನ್ನೋದಕ್ಕೆ ಕಾರಣ ಬೇಕು ಅಂತ ನನಗೇನು ಅನಿಸಲ್ಲ. ಸೀದಾ TRP ವಿಷಯ ಬರುತ್ತೆ, ಅವರಿಗೆ ಯಾರಿಗೆ ಬೇಕೋ ಅವರನ್ನು ಅವರು ಆರಿಸ್ಕೊಬಿಡ್ತಾರೆ. ಮನಸ್ಸಿಗೆ ನೋವಾಗತ್ತೆ. ಹೋದವರು ನಮಗೆ ಒಂದು ಏನೋ ಒಂದು ಆಸೆಗಳಿರ್ತವೆ, ನಮ್ಮ ಕಲಾವಿದರಿಗೂ ಏನೋ ಒಂದು ಆಗಿರುತ್ತೆ, ನಾವು ಹೋಗಿ ಅಲ್ಲಿ ಸೇರ್ತೀವಿ ಅಂತ. ಆದರೆ ರಿಜೆಕ್ಟ್ ಆಗಿ ಇವತ್ತು ಹೊರಗಿದ್ದಾರೆ. ನಾನು ಕೇಳ್ತೀನಿ ನಮ್ಮ ಜನಪದ ಕಲಾವಿದರಿಗೆ ಮತ್ತು ಏನು ಎಲ್ಲ ನಮ್ಮ ಕೆಳಗಿನ ಕಲೆಗೆ ಹೊಂದಾಣಿಕೆ ಮಾಡ್ಕೊಂಡಿದ್ದಂಥವರಿಗೆ, ಇದು ನಿಮಗೆ ಬೇಕಾ ಅನ್ನೋದು ನನಗೆ. ಯಾಕಂತ ಅಂದರೆ ನೀವು ಹೋಗಬಾರ್ದು. ಎಷ್ಟೋ ಜನ ಇದ್ದಾರೆ. ಈಗ ನನಗೆ ಗೊತ್ತಿದ್ದ ಹಾಗೆ ನಾನು ಒಂದು ಲೀಸ್ಟನ್ನು ನೋಡಿದ್ದೀನಿ. ಆ ಹೆಸರಿನಲ್ಲಿ ಕರ್ನಾಟಕ ಸರ್ಕಾರ ಅಕಾಡೆಮಿಯಿಂದ ಅವರಿಗೆ ಹೆಸರು, ಅವ್ರು ಏನೂ ದೊಡ್ಡ ಪ್ರೋಗ್ರಾಮಿಗೆ ಹೋದವರಲ್ಲ. ಹೆಸರು ಹೇಳ್ತೀನಿ ನಿಮಗೆ ಒಂದೆರಡನ್ನು. ಅವರಿಗೆ ಹಾಗೇ ಕರ್ನಾಟಕ ಅಕಾಡೆಮಿಯಿಂದ ಪ್ರಶಸ್ತಿ ಬಂದಿದೆ. ಇದು ಒಂದು ಕಾಲ ಅಂತಿತ್ತು. ಆ ಟೈಮ್ನಲ್ಲಿ ಏನೇ ಮಾಡಿದ್ರೂ ಹೆಸರುವಾಸಿ ಆಗ್ತಿತ್ತು. ಅದರಲ್ಲಿ ನೋಡಿ, ಇಲ್ಲಿ Kannada Janapada ಅಕಾಡೆಮಿ ಪ್ರಶಸ್ತಿ ಪುರಸ್ಕಾರರು ಅಂತಿದ್ದಾರೆ. ಅದರಲ್ಲಿ ಮೊದಲನೇ ಹೆಸರು ಶ್ರೀಮತಿ ಎಂ ಗೌರಮ್ಮ ಅಂತಿದೆ, ಬೆಂಗಳೂರು ನಗರ ಜಿಲ್ಲೆಯಿಂದ. ಅವರು ಕೂಡ ಜಾನಪದ ಗಾಯನ ಹಾಡ್ತಿದ್ರು. ಶ್ರೀಮತಿ ಲಕ್ಕಮ್ಮ ಅಂತಿದ್ರು, ಅವರು ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದ್ದರು, ಭಜನೆ ಪದಗಳನ್ನು ಹೇಳ್ತಾ ಇದ್ರು. ಶ್ರೀ ಅಂಕನಹಳ್ಳಿ ಶಿವಣ್ಣ ಅಂತ ಇದ್ದರು, ರಾಮನಗರ ಜಿಲ್ಲೆ, ಇವರು ಪೂಜಾ ಕುಣಿತ ಅನ್ನುವಂಥ ಇದರಲ್ಲಿದ್ದರು. ಕೋಲಾರ ಜಿಲ್ಲೆಯಲ್ಲಿದ್ದರು ಅಂಗಡಿ ವೆಂಕಟಪ್ಪ ಅಂತ, ಅವರು ತತ್ವಪದಗಳನ್ನು ಹೇಳ್ತಾ ಇದ್ದರು. ಹಾಗೆಯೇ ಇಲ್ಲಿ ಕೆಳಗೆ ಬಂದರೆ ಶ್ರೀ ರಂಗಯ್ಯ ತುಮಕೂರು ಜಿಲ್ಲೆಯಿಂದ ಜಾನಪದ ಗೀತೆಯನ್ನು ಹೇಳ್ತಾ ಇದ್ದರು. ಶ್ರೀ PG Parameshwarappa ಅನ್ನೋರು ದಾವಣಗೆರೆ ಜಿಲ್ಲೆಯಿಂದ ವೀರಗಾಸೆಯನ್ನು ಮಾಡ್ತಾಯಿದ್ರು. ಇದೆಲ್ಲ ಈಗಿನ ಹುಡುಗರಿಗೆ ಗೊತ್ತೇ ಇಲ್ಲ, ವೀರಗಾಸೆ ಅಂದರೆ ಏನು, ತತ್ವಪದ ಅಂದರೆ ಏನು, ಅದರಲ್ಲಿ ಭಜನೆ. ಈಗೆಲ್ಲ ಹುಡುಗರಿಗೆ ಮೊಬೈಲ್ನಲ್ಲಿ DJ ಹಾಡು ಕೇಳೋದು ಹವ್ಯಾಸ. ಹಾಗೆಯೇ ಶ್ರೀ ತಿಪ್ಪಣ್ಣ ಅಂತ ಇದ್ದರು, ಇವರು ಗೊರವರ ಕುಣಿತ ಅಂತ ಕುಣಿತಾ ಇದ್ದರು. ಹಾಗೆಯೇ ಕೆಳಗೆ ಮಂಡ್ಯ ಜಿಲ್ಲೆಯಿಂದ ಬರುವಂಥ ಶ್ರೀ ಸ್ವಾಮಿಗೌಡ ಅನ್ನೋರು ಬೀಸುವ ಪದಗಳು ಅಂತ, ಹಾಗೆಯೇ ಶ್ರೀ ಮಾಧವ ಶೆಟ್ಟಿ ಅನ್ನೋರು ಮಸಾಳೆ ಕುಣಿತ ಅಂತ, ಕಸಾಳೆ ಕುಣಿತ ಅಂತ, ಹಾಗೆ ಶ್ರೀ ಮಂಜಪ್ಪ ಅನ್ನೋರು ಶಿವಮೊಗ್ಗ ಜಿಲ್ಲೆಯಿಂದ ಡೊಳ್ಳು ಕುಣಿತ. ಈ ಎಲ್ಲ ಕುಣಿತಕ್ಕೂ ಕೂಡ ಈಗ ಇದು ಶಾರ್ಟ್ ಸಿಕ್ಕಿರೋದು ನನಗೆ 2019ರದ್ದು. ಈ 19ರಲ್ಲಿ ಇವರಿಗೆ ಕರ್ನಾಟಕ ಜಾನಪದ ಅಕಾಡೆಮಿಯಿಂದ ಪ್ರಶಸ್ತಿ ಸಿಕ್ಕಿದೆ. ಇವರು ಯಾವ ಕಡೆಗೂ ಹೋಗಿ ಯಾವುದೇ ಶೋನೆಗೆ ಹೋದವರಲ್ಲ, ಅಥವಾ ಯಾವುದೇ TV ಚಾನಲಲ್ಲಿ ಇವರಿಗೆ ಪ್ರಸಾರಕ್ಕೆ ಕರ್ಕೊಂಡು ಹೋದವರಲ್ಲ. ಇಂಥವರು ಅವರ ಕಣ್ಣಿಗೂ ಕಾಣೋದಿಲ್ಲ. ಇಂಥವ್ರನ್ನ ಕರೆಸಿ ಅವರಿಗೆ ನೋಡಬೇಕು ಅಂತಂದು ಇಂಥವ್ರನ್ನ ಕರ್ಕೊಂಡು ಹೋದರೆ ಅವರಿಗೆ TRP ಸಿಗೋದಿಲ್ಲ. ಅವರಿಗೆ TRP ಬೇಕಾಗಿರುವಂಥ ಈಗಿನ ಹತ್ತಿರಕ್ಕೆ ಹೆಸರುವಾಸಿಯಾದಂಥವ್ರು, ಅಂದರೆ ರೆಡಿಯಾಗಿರುವಂತಹ ಮಾಲು ಬೇಕು ಅವರಿಗೆ. ರೆಡಿ ಮಾಡಿ ಆಗುವಂಥದ್ದನ್ನು ಅವರು ತಗೊಳ್ಳೋದಿಲ್ಲ ಹೆಚ್ಚಾಗಿ. ಸೆಲೆಕ್ಷನ್ ಮಾಡಬೇಕಾದ್ರೂ ನೀವು ಹೋಗಿ ನೋಡಿ, ಅವರಲ್ಲಿ ಏನಾದರೂ ಒಂದು ಎಕ್ಸ್ಟ್ರಾ ಆಗಿರಬೇಕು, ಹೇಳಿದಾಗ ಪಟ ಒರಿಜಿನಲ್ ಆಗಿ ಅವರು ಅರ್ಜೆಂಟಾಗಿ ಒಳಗೆ ತಲೆ ಒಳಗೆ ತಗೊಳ್ಳೋಂಥವ್ರು ಇರಬೇಕು, ಅಂಥವರನ್ನು ಅವರು ಸೆಲೆಕ್ಷನ್ ಮಾಡ್ಕೋತಾರೆ. ಬಾಕಿಯವರನ್ನು ರಿಜೆಕ್ಟ್ ಮಾಡ್ತಾರೆ. ಅವರಿಗೆ ಸುಲಭ ಆಗೋ ಹಾಗೆ ಅವರ ಚಾನಲಲ್ಲಿ ಬೆಳವಣಿಗೆ ಹಾಗೆ ಉದ್ದೇಶ ಅದಾಗಿರ್ಬೋದು. ಕಾರಣ ಏನಂದರೆ ಅವ್ರದ್ದು ಅವರ ಚಾನಲ್ಲು ಅವರಿಗೆ ದುಡಿಮೆ ಆಗತ್ತೆ. ಹಾಗಾಗಿ ನಾನು ಇವರ ವಿಷಯವನ್ನು ತಗೊಂಡೆ. ಇವರಿಗೆ ಭಾವನಾತ್ಮಕವಾಗಿ ಕ್ಯಾನ್ಸರಿಂದ ಬಳಲ್ತಾ ಆಗಿ ಸೊಲ್ಯೂಷನ್ನ ತಗೊಂಡು ಅದನ್ನು ಗೆದ್ದು ಬಂದಂಥವರು. ಇವರನ್ನು ಅವರ ಚಾನಲಲ್ಲಿ ಸೆಲೆಕ್ಷನ್ ಏನಾದರೂ ಮಾಡ್ಕೊಂಡಿದ್ರೆ ಇವರ ಇದು ಸುಮಾರು 3 ತಿಂಗಳವರೆಗೂ ಶೋ ನಡೀತಿತ್ತು. ಒಂದಿಷ್ಟು ಕ್ಯಾನ್ಸರಿಂದ ಬಳಲಿದಂಥ ಜನರಿಗೆ ಇವರಿಂದ ಒಂದಿಷ್ಟು ಟಿಪ್ಸ್ಗಳು ಸಿಗ್ತಾಯಿದ್ವು. ಯಾವ ರೀತಿ ಗೆದ್ದರು, ಕ್ಯಾನ್ಸರಿಂದ ಗೆದ್ದು ಅದನ್ನು ಸೋಲಿಸಿ ಹೇಗೆ ಬಂದರು ಅನ್ನೋದ್ರ ಬಗ್ಗೆ ಇವರಿಂದ ಪ್ರತಿ ವಾರನೂ ಒಂದೊಂದು ಟಿಪ್ಸ್ ಸಿಗ್ತಾಯಿತ್ತು. ಹಾಗೆಯೇ ಅಲ್ಪ ಸ್ವಲ್ಪ ಅಲ್ಲ, ಅವರ ನೀವು ಚಾನಲಲ್ಲಿ ಹೋಗಿ ನೋಡಿ ಹಾಡುಗಳನ್ನು ಎಷ್ಟು ಅಂದ ಚಂದವಾಗಿ ಹೇಳ್ತಾರೆ ಅಂದರೆ, ಅದನ್ನು ಕೇಳಿದ್ರೆ ಅವರನ್ನು ರಿಜೆಕ್ಟ್ ಮಾಡುವಂತಹ ಯಾವುದೇ ಕೆಟ್ಟ ಇದು ಇರಲಿಲ್ಲ ಅವರಲ್ಲಿ. ಅವರನ್ನು ಆರಿಸ್ಕೊಳ್ಬೋದಾಗಿತ್ತು, ಅವರನ್ನು ಅವರು ರಿಜೆಕ್ಟ್ ಮಾಡಿದ್ದಾರೆ. ಹಾಗಂತ ನಾನು ಹೇಳೋದು ನಮ್ಮ ಮಂಜುಳಾ ಸಿಸ್ಟರ್ಗೆ, ಹೆದರಬೇಡಿ. ಜಾನಪದ ಕಲೆಯನ್ನು ಉಳಿಸಿ ಬೆಳೆಸೋದ್ರಲ್ಲಿ ನೀವು ಸ್ವೀಕಾರ ಮಾಡ್ಕೊಂಡಿದ್ದೀರಿ, ಸವಾಲನ್ನು ಎದುರಿಸ್ತಾ ಇದ್ದೀರಿ. ನಮ್ಮಂಥವರು ನಿಮ್ಮ ಜೊತೆ ಇರ್ತೇವೆ, ನೀವು ಮುಂದೆ ನಡೆಯಿರಿ, ನಿಮ್ಮ ಹಿಂದೆ ನಾವಿದ್ದೇವೆ. ಹಾಗಂತ ಇನ್ನು ಮುಂದೆ ನೀವು TVS ಸರಿಗಮದಂತಹ ಮತ್ತೊಂದಿಷ್ಟು ಶೋಗಳು TVಯಲ್ಲಿ ಬರ್ತಾ ಇರ್ತವೆ, ಅದಕ್ಕೆ ನೀವು ಹೋಗಬೇಕಾ? ಅದು ನಿಮ್ಮ ಸ್ವಂತ ನಿರ್ಧಾರ. ಆದರೆ ನನ್ನ ಸ್ವಂತ ವಿಷಯ ನಾನು ಹೇಳಬೇಕಾದ್ರೆ ಬೇಡ, ಅಲ್ಲಿ TRPಗೆ ಮನ್ನಣೆ ಮಾಡಲಿಕ್ಕಾಗತ್ತೆ, ಮನ್ನಣೆ ಮಾಡ್ತಾರೆ ಕೂಡ. ನಿಮ್ಮಂಥವರಿಗೆ, ಸಣ್ಣವರಿಗೆ ಮತ್ತು ಒಂದು ಲೆವೆಲಿನ ಜಾನಪದ ಕಲೆಗೆ ಒರಿಜಿನಲ್ ಆಗಿ ಹಾಡುವಂಥವರಿಗೆ ಅಲ್ಲಿ ಮಾನದಂಡಗಳು ಇರೋದಿಲ್ಲ. ನೀವು ನಿಮ್ಮ ಯೂಟ್ಯೂಬ್ ಚಾನಲನ್ನು ಮಾಡ್ಕೊಂಡಿದ್ದೀರಿ, ಅದರಲ್ಲಿ ನಿಮ್ಮ ಒಳ್ಳೆಯ ಒಳ್ಳೆಯ ಹಾಡುಗಳನ್ನು ಹಾಕಿ. ನಾನು ಕೂಡ ನನ್ನ ಸಬ್ಸ್ಕ್ರೈಬ್ನಲ್ಲಿದ್ದಂಥವರಿಗೆ ಮತ್ತು ನನ್ನ ಈ ವಿಡಿಯೋ ನೋಡೋರಿಗೆ ಇಲ್ಲಿಂದನೇ ಹೇಳ್ಕೊಳ್ತೀನಿ. ನನ್ನ ಚಾನಲ್ನಲ್ಲಿ ಅವರ ಈ ವಿಡಿಯೋದ ಕೆಳಗೆ ಅವರ ಚಾನಲ್ ಲಿಂಕನ್ನು ಇಟ್ಟಿರ್ತೀನಿ. ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಿ ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರ ವಿಡಿಯೋನ ನೋಡಿ, ಅವರಿಗೆ ಹರಿಸಿ ಬೆಳೆಸಿ. ಈಗ ಬಾಳು ಬೆಳಗುಂದಿಯವರು ಮತ್ತು ಇದಕ್ಕಿಂತಲೂ ಮೊದಲೇ ಎಷ್ಟೋ ಜನರನ್ನು ಯೂಟ್ಯೂಬ್ ಫ್ಯಾಮಿಲಿನೇ ಬೆಳೆಸಿದೆ. ಯೂಟ್ಯೂಬ್ ಫ್ಯಾಮಿಲಿಯಿಂದನೇ ಬೆಳೆದಿರೋದಕ್ಕೆ ಇವತ್ತು ಅವರವರ ಆ ಸ್ಥಾನದಲ್ಲಿರೋದು. ಇವತ್ತು ಏನು ಸರಿಗಮಕ್ಕೆ ಹೋಗಿದ್ದಾರೆ ಅವರು, ಅವ್ರಿಗನ್ನ ಯೂಟ್ಯೂಬ್ನಿಂದ ಸಬ್ಸ್ಕ್ರೈಬ್ ಹಾಕ್ಕೊಂಡು ನಿಮ್ಮ ವಿಡಿಯೋನ ನೋಡಿದ್ದಕ್ಕೆ, ಪಾಪ್ಯುಲಾರಿಟಿ ಬಂದಿದ್ದಕ್ಕೆ ನೀವು ಇವತ್ತು ಅಲ್ಲಿರೋದು. ಹಾಗಾಗಿ ನೀವು ಅವರು ಮಾಡಿದ ಹಾಗೆ ಹೋಗೋದು ಬಿಡೋದು ನಿಮಗೆ ಬಿಟ್ಟಿದ್ದು ಸಿಸ್ಟರ್. ಆದರೆ ನನ್ನ ಸ್ವಂತ ಭಾವನೆಯಿಂದ ನಾನೇನಾದರೂ ಹೇಳೋದೇ ಆದರೆ ಬೇಡ, ನಿಮಗೆ ಒಳ್ಳೆಯ ಒಳ್ಳೆಯ ರೀತಿಯ ವಿಡಿಯೋಗಳನ್ನು ಇಲ್ಲೇ ಹಾಕಿ ಹೆಸರುವಾಸಿಯಾಗಿ, ಮತ್ತು ನೀವು ಆಲ್ರೆಡಿ ಹೊರಗಡೆಗೆ ಪಬ್ಲಿಕ್ಕಿಗೆ ಹೋಗಿ ನಿಮ್ಮ ಗಾಯನವನ್ನು, ನಿಮ್ಮ ಜಾನಪದ ಕಲೆಯನ್ನು ತೋರಿಸ್ತಾ ಇದ್ದೀರಿ. ಹೆಚ್ಚಾಗಿ ಸ್ಟೇಜ್ ಶೋಗಳನ್ನು ಮಾಡಿ, ಯೂಟ್ಯೂಬ್ನಲ್ಲಿ ನೀವು ಒಳ್ಳೆ ಒಳ್ಳೆಯ ಹಾಡುಗಳನ್ನು ಹಾಕಿ, ಜನ ನಿಮಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮನ್ನು ಎದ್ದು ನಿಲ್ಲಿಸ್ತಾರೆ. ನಿಮಗೆ ಕರ್ನಾಟಕದಲ್ಲಿ ಯಾವ ಜಾಗದಲ್ಲಿ ಹೋಗಿ ಪ್ರಸಾರವಾಗುವಂತಹ ಚಾನಲಲ್ಲಿ ನಿಂತುಕೊಂಡು ನಾವು ಪರಿಚಯ ಆಗಬೇಕಿತ್ತು, ನಮ್ಮ ಮುಖ ಪರಿಚಯವಾಗಬೇಕಿತ್ತು ಅನ್ನುವಂಥ ಆಸೆ ಆಕಾಂಕ್ಷೆಗಳಿದ್ದರೆ, ಬೆಳವಣಿಗೆ ಕಾಣಬೇಕೆನ್ನುವ ಅನ್ನೋಂಥ ಆಸೆ ಇದ್ದರೆ, ನಿಮ್ಮ ಯೂಟ್ಯೂಬ್ ಚಾನಲಲ್ಲೇ ನಿಮ್ಮನ್ನು ಆಕಾಶದ ಎತ್ತರಕ್ಕೆ ನಿಲ್ಲಿಸುವಂಥ ಜನಶಕ್ತಿ ಇದೆ, ತಾಕತ್ತಿದೆ ಜನರ ಕೈಯಲ್ಲಿ, ಅವರು ಅದನ್ನು ಮಾಡ್ತಾರೆ.
ನೀವು ಒಳ್ಳೆಯ ಒಂದು ಹಾಡುಗಳನ್ನು ಸೆಲೆಕ್ಷನ್ ಮಾಡಿಕೊಂಡು ಹಾಡಿ. ಈಗಾಗಲೇ ನಾನು ನಿಮ್ಮ ಚಾನಲಲ್ಲಿ ವಿಸಿಟ್ ಕೊಟ್ಟ ಹಾಗೆ ನಿಮ್ಮ ಹಾಡಿನಲ್ಲಿ ಎಲ್ಲ ಹಾಡುಗಳು ನನಗೆ ಸೂಪರ್ ಹಿಟ್ ಆಗಿದ್ದಾವೆ, ನಾನು ನೋಡಿದ್ದೀನಿ, ನನಗೆ ಇಷ್ಟ ಆಗಿದ್ದಾವೆ, ಪ್ರಾಪುಲರಿ ಜನರಿಗೂ ಕೂಡ ಇಷ್ಟ ಆಗ್ತವೆ. ಇದು ನನ್ನ ಭಾವನೆ. ನೀವು ಮುಂದಿನ ಸತಿ ಮತ್ತೆ 22ನೇ ಸೀಸನ್ ಬರುತ್ತೆ, ಅಲ್ಲಿ ಮತ್ತೆ ಹೋಗ್ತೀನಿ ಅಂದರೆ ಒಂದು ಬಾರಿ ಇರುತ್ತೆ ಒಬ್ಬೊಬ್ಬರಿಗೆ ಮನಸ್ಸು, ನಾನು ಒಂದು ಬಾರಿ ಆದರೂ ಅದನ್ನು ಹತ್ತಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅದು ನಿಮಗೆ ಬಿಟ್ಟಿದ್ದು. ಹೋಗಿ ಒಳ್ಳೆಯದಾದರೆ ನಿಮಗೆ ಅಲ್ಲಿನೂ ಕೂಡ ನಮ್ಮ ಸಪೋರ್ಟ್ ಇರುತ್ತೆ. ಒಂದು ಬಾರಿ ಸೋತಾಗ ಪದೇ ಪದೇ ಅಲ್ಲಿಗೆ ಹೋಗಬಾರ್ದು ಅನ್ನುವ ಒಂದು ಮೋಟಿವೇಶನ್ ನಾನಂತೂ ಹೇಳೋದಿಲ್ಲ, ಹೋಗ್ಬೋದು. ಆದರೆ ಜಾನಪದ ಕಲೆಯನ್ನು ಯಾರು ಅದಕ್ಕೆ ಒಂದು ಒಳ್ಳೆಯ ಸ್ಥಾನಮಾನವನ್ನು ಕೊಡೋದಿಲ್ವೋ ಅಂಥ ಜಾಗದಲ್ಲಿ ಭಾಳ ಹೊತ್ತು ನಿಲ್ಲಬಾರ್ದು. ನಿಮ್ಮ ಸ್ಥಾನ ಯೂಟ್ಯೂಬ್ನಲ್ಲೇ ಜನ ಒಂದು ಈಗಾಗಲೇ ನಿಮಗೆ 3040 ಜನ ನಿಮಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ನಿಮ್ಮ ಚಾನಲ್ ಹತ್ತಿರದಲ್ಲಿ ಮೋನೂ ಕೂಡ ಆಗಿದೆ. ಈಗ ನೀವು ಒಳ್ಳೆಯ ರೀತಿಯಲ್ಲಿ ಅಲ್ಲೇ ನೀವು ಯಾರು, ನೀವು ಹೇಗೆ, ನೀವು ಯಾವ ಲೆಕ್ಕದಲ್ಲಿ ಜಾನಪದ ಕಲೆಯನ್ನು ಎತ್ತಿ ಹಿಡಿತೀರಿ ಅನ್ನೋದನ್ನು ತೋರಿಸ್ಬೋದು. ಹಾಗಾಗಿ ಆ ಕೆಲಸದಲ್ಲೇ ನೀವು ಆಗಿ ಅಂತ ಇದರ ಹಿಂದಿನ ವಿಡಿಯೋನು ನಾನು ಒಂದು ಅದನ್ನೇ ಮಾಡಿ ಹಾಕಿರೋದು. ನಮ್ಮ ಬಾಳು ಬೆಳಗುಂದಿಯವರಿಗೂ ಕೂಡ ಇದನ್ನೇ ನಾನು ರಿಕ್ವೆಸ್ಟ್ ಮಾಡಿರೋದು. ನೀವು ಆ ಶೋಗೆ ಹೋಗೋದು ಅಗತ್ಯ ಇರಲಿಲ್ಲ. ಕಾರಣ ಅಲ್ಲಿ ನೀವು ಮತ್ತೊಬ್ಬರಿಗೆ ಅನ್ಯಾಯ ಮಾಡಿದಾಗತ್ತೆ. ನಿಮಗೆ ಜನ ಯಾವುದಕ್ಕೆ ತಲೆ ಮೇಲೆ ಇಟ್ಕೊಂಡಿದ್ದಾರೆ ಅದೇ ಕೆಲಸ ನೀವು ಮಾಡಬೇಕು, ಅಲ್ಲೇ ನೀವು ಇರಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಇವತ್ತಿನ ನಿಮಗೂ ಕೂಡ ಅಷ್ಟೇ ನಾನು ಹೇಳೋದು, ಹೆದರಬೇಡಿ, ಬೆಳೀರಿ. ನಿಮ್ಮ ಬೆಳವಣಿಗೆಯಲ್ಲಿ ನಾವು ಕೂಡ ಅಲ್ಪ ದಾರರಾಗ್ತೀವಿ. ನಿಮ್ಮ ವಿಡಿಯೋನ ನೋಡಿ ಹರಿಸ್ತೀವಿ. ನನ್ನ ಕಡೆಯಿಂದ ಕೂಡ ನನ್ನ ಕರ್ನಾಟಕದ ಎಲ್ಲ ಜನತೆಗೂ ಕೂಡ ಜಾನಪದ ಕಲಾವಿದೆ ಒಂದೇ ಅಲ್ಲ, ಜಾನಪದ ಕಲಾವಿದರ ಜೊತೆಗೆ ಯಕ್ಷಗಾನದಿಂದ ಹಿಡಿದು ಕೋಲಾಟ, ಯಾವ್ಯಾವ ನಮ್ಮ ಕಲ್ಚರ್ಗೆ ಸಂಬಂಧಪಟ್ಟಂತಹ ಶೋಗಳಿದ್ದಾವೆ, ನಾಟಕ ರಂಗ, ಯಕ್ಷಗಾನ, ಇವೆಲ್ಲವನ್ನು ಹರಿಸಿ ನೀವು ಬೆಳೆಸಬೇಕು. ನೀವು ಬೆಳೆಸಲಿಲ್ಲ ಅಂತೇಳಂದರೆ ಜನ ಬೆಳೆಯೋದು ಹೇಗೆ, ಜಾನಪದ ಕಲೆ ಉಳಿಯೋದು ಹೇಗೆ? ಹಾಗೆಯೇ ಬಾಕಿ ಏನೇನೋ ನಾನು ಈ ಹೆಸರು ತಗೊಂಡು ಅವೆಲ್ಲವೂ ಉಳಿಬೇಕು ಅಂದರೆ ನಿಮ್ಮಂಥವರು ಸಹಕಾರ ಅಗತ್ಯವಾಗಿ ಬೇಕಾಗತ್ತೆ. ನಮ್ಮ ಮಂಜುಳಾ ಸಿಸ್ಟರ್, ಮಂಜುಳಾ ಕೊಪ್ಪ ಇವರು ಪಕ್ಕದಲ್ಲಿ ಅವ್ರ ಫೋಟೋನೂ ಕೂಡ ಬರ್ತಾ ಇದೆ, ಶೋ ಆಗ್ತಿದೆ ಅನ್ನೋದ್ರಲ್ಲಿ ಗೊತ್ತಾಗುತ್ತೆ ನಿಮಗೆ ಯಾರು ಅಂತ. ಅವರ ಚಾನಲಲ್ಲಿ ಲಿಂಕ್ ನಾನು ಬಯೋದಲ್ಲಿ ಇಟ್ಟಿದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ, ನೋಡಿ, ಹರಿಸಿ, ಬೆಳೆಸಿ. ಅವರು ಅಲ್ಲಿ ರಿಜೆಕ್ಟ್ ಆಗಿರ್ಬೋದು, ಎಲ್ಲಿ TVS ಸರಿಗಮದಲ್ಲಿ ರಿಜೆಕ್ಟ್ ಆಗಿರ್ಬೋದು. ಅವರು ಇಷ್ಟಪಟ್ಟರೆ ಅವ್ರು ಹೋಗ್ತಾರೆ. ನನ್ನ ಒಪ್ಪಿಗೆಯ ಪ್ರಕಾರ ಕೇಳೋದಾದರೆ ಬೇಡ, ನೀವು ನಿಮ್ಮ ಇಲ್ಲೇ ನೀವು ಅದರ ಎಫೆಕ್ಟನ್ನು ಹೆಚ್ಚಾಗಿ ನಿಮ್ಮ ಚಾನಲಲ್ಲಿ ಹಾಕಿದ್ರೆ ಒಳ್ಳೆಯ ಒಳ್ಳೆಯ ರೀತಿಯ ವಿಡಿಯೋಗಳನ್ನು ಮಾಡಿ, ಈ ನೀವು ಸ್ಟೇಜ್ನಲ್ಲಿ ಹೇಗೆ ನಿಮ್ಮ ಮುಖವನ್ನು ತೋರಿಸಿ ಹಾಡ್ತಿದ್ರಿ, ಅದೇ ಥರದ ಹಾಡನ್ನು ನೀವು ನಿಮ್ಮ ಚಾನಲಲ್ಲೇ ನೀವೇನಾದರೂ ಹಾಕಿದ್ರೆ ಇಲ್ಲಿನೂ ಕೂಡ ನಿಮಗೆ ಪಾಪ್ಯುಲರಿ ಸಿಗುತ್ತೆ, ಇಲ್ಲಿನೂ ನಿಮಗೆ ಒಳ್ಳೆಯ ಸ್ಥಾನಮಾನ ಸಿಗುತ್ತೆ. ಮಾಡಿ ಕರ್ನಾಟಕದ ಜಾನಪದ ಕಲೆಯನ್ನು ಬೆಳೆಸಿ ಮತ್ತು ಉಳಿಸಿ ಅಂತ ಕೇಳ್ಕೊಳ್ತಾ ನನ್ನ ಈ ವಿಡಿಯೋನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಟಾಪಿಕ್ಕಿನ ಜೊತೆಗೆ ಇದೇ ರೀತಿ ಮತ್ತೆ ಮೋಸ ಹೋದವರ ಅಥವಾ ಅನ್ಯಾಯ ಆದವರ ಅಥವಾ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದು ಈ ಥರದಲ್ಲಿ ಏನಾದರೂ ಇದ್ದಂಥವರ ಅವರ ಮೋಟಿವೇಶನಿಗೋಸ್ಕರ ಏನಾದರೂ ವೀಡಿಯೋಗಳನ್ನು ಮಾಡಬೇಕು ಅಂತಂದರೆ ನಾನು ಮತ್ತೆ ಇನ್ನೊಂದು ಭಾಗದಲ್ಲಿ ಮತ್ತೆ ಬರ್ತೀನಿ. ನನ್ನ ವೀಡಿಯೋಗಳು ಇಷ್ಟ ಆಗಿದ್ದರೆ ನೀವು ನನ್ನ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದಾಗಿತ್ತು ಇವತ್ತಿನ ವಿಡಿಯೋಗಳು. ಪ್ರೇಕ್ಷಕ ಬಿಂದುಗಳೇ, ಹೇಗಿತ್ತು ಅಂತ ಹೇಳಿ. ಹಾಗೆಯೇ ನಾನು ಪದೇ ಮತ್ತೆ ಕೊನೆಯಲ್ಲಿ ಹೇಳ್ತೀನಿ, ನಮ್ಮ ಮಂಜುಳಾ ಕೊಪ್ಪ ಅವರ ಚಾನಲಿನ ಲಿಂಕನ್ನು ನಾನು ಬಯೋದಲ್ಲಿಟ್ಟಿರ್ತೀನಿ. ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಅವರನ್ನು ಬೆಳೆಸಬೇಕು, ಅವರ ಕಲೆಯನ್ನು ಬೆಳೆಸಬೇಕು. ಅವರು ಕೂಡ ನಾನು ಯಾವುದರಲ್ಲೂ ಕಮ್ಮಿ ಇಲ್ಲ, ನನ್ನ ಜನ ನನ್ನನ್ನು ಎತ್ತಿ ಹಿಡಿದರು ಅನ್ನುವ ಭಾವನೆಯ ಲೆವೆಲ್ಲಿಗೆ ಹೋಗಿ ಅವರನ್ನು ಎತ್ತಿ ಹಿಡಿಬೇಕು. ಇದು ನನ್ನ ರಿಕ್ವೆಸ್ಟು ಮತ್ತು ಮನವಿಯೂ ಕೂಡ ಆಗಿತ್ತು. ಇದು ಆಗಿತ್ತು ಇವತ್ತಿನ ವಿಡಿಯೋ. ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜಾನಪದ ಗೀತೆ ಅಲ್ಲ, ಎಲ್ಲ ಕಲೆಯನ್ನು ಉಳಿಸಿ ಬೆಳೆಸಿ. ನೀವು ಖಾಲಿ ಈಗ ಹೆಚ್ಚಾಗಿದೆ ಅಂದರೆ DJ song ಮತ್ತು ಫಿಲ್ಮಿನ ರಂಗವನ್ನು ಎತ್ತಿ ಹಿಡಿತಾ ಇದ್ದೀರಿ, ಮತ್ತು ಆಟದಿಂದ ಕೂಡಿದಂತಹ ರಂಗಗಳನ್ನು, ಕ್ರಿಕೆಟ್ ಆಗಲಿ ಕಬಡ್ಡಿ ಆಗಲಿ, ಇವನ್ನೆಲ್ಲ ಎತ್ತಿ ಹಿಡಿತಾ ಇದ್ದೀರಿ. ಕಲೆಯನ್ನು ಬಿಡ್ತಾ ಇದ್ದೀರಿ. ಕಲೆ ಉಳಿದ್ರೇ, ಕಲ್ಚರ್ ಉಳಿದ್ರೇ, ಹಳೆಯ ನಮ್ಮ ಯಾವ ಕಲ್ಚರ್ಗಳು ಉಳಿದ್ರೇ ಇನ್ನು ಮುಂದಿನ ಭವಿಷ್ಯ ಉಳಿಯೋದಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ನಾನು ಮತ್ತೆ ಒಂದು ಬಾರಿ ರಿಕ್ವೆಸ್ಟ್ ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.